Shri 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 Kiran Kumar ಗುರೂಜಿಯವರನ್ನ ಭೇಟಿ ಮಾಡಿರುವಂತಹ ಅದೆಷ್ಟೋ ಜನರು ತಮ್ಮ ಜೀವನದ ಏಳಿಗೆಯನ್ನ ಮತ್ತು ಗುರಿಯನ್ನ ಮುಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮಹಾನ್ ಸಿದ್ಧಿಯನ್ನ ಹೊಂದಿರುವಂತಹ ಗುರೂಜಿಯ ಆಶೀರ್ವಾದ ಪಡೆದರೆ ಸಾಕು, ಜೀವನದಲ್ಲಿ ಎಂತಹ ಸಮಸ್ಯೆ ಇದ್ರೂ ನಿವಾರಣೆಯಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅನೇಕ ಪವಾಡಗಳು ನಡೆಯುವಂತಹ ಪುಣ್ಯಕ್ಷೇತ್ರವಿದು. ಕಾಮಾಖ್ಯ ದೇವಿಯ ಯೋನಿಪೀಠ ಸಾಮಾನ್ಯವಾದುದಲ್ಲ.
ವೀಕ್ಷಕರೇ, ತತ್ವಮಸಿ ಗುರು ಪರಂಪರೆ ಆಶ್ರಮದ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. ಇಲ್ಲಿ ಸಮಸ್ಯೆ ಎಂದು ಹೋದಂತಹ ಯಾರೊಬ್ಬರು ಕೂಡ ಖಾಲಿ ಕೈನಲ್ಲಿ ಹಿಂದಿರುಗಿದ್ದು ಇದುವರೆಗೆ ಉದಾಹರಣೆ ಇಲ್ಲ. ಬೇಡಿ ಬಂದಂತಹ ಹಲವಾರು ಭಕ್ತರ ಪಾಲಿಗೆ ಆಶಾಕಿರಣವಾಗಿರುವಂತಹ ಈ ತಾಣದ ಮಹಿಮೆ ನಿಜಕ್ಕೂ ಅತ್ಯದ್ಭುತ. ರಾಜ್ಯದ ನಾನಾ ಕಡೆಗಳಿಂದ ಬಂದಂತಹ ಭಕ್ತರ ಅಳಲನ್ನ ನಿವಾರಿಸುವಂತಹ ಶಕ್ತಿ ಈ ಯೋನಿಪೀಠಕ್ಕಿದೆ. ಅನೇಕ ಜನರು ಏನೇ ಸಮಸ್ಯೆಯಂತ ಬಂದರೂ ಈ ಕ್ಷೇತ್ರದ ಪವಾಡದಿಂದ ಮತ್ತು ಗುರುಜಿಯವರ ಕೃಪಾಕಟಾಕ್ಷದಿಂದ ಅವರ ಕೈಗುಣದಿಂದ ಸಮಸ್ಯೆ ನಿವಾರಣೆಯಾಗುವುದು ನೂರಕ್ಕೂ ನೂರು ಶತಸಿದ್ಧ. ಉದಾಹರಣೆ ಅಂದರೆ ಈ ಮಹಿಳೆಯ ಸಮಸ್ಯೆಯನ್ನ ನಿವಾರಿಸಿ ಕ್ಷೇತ್ರದ ಶಕ್ತಿ ಎಂತಹುದು ಎಂದು ಸ್ವತಃ ಅವರೇ ಹೇಳಿದ್ದಾರೆ. ಒಮ್ಮೆ ಕೇಳಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ನಾನು ಬೆಳಗಾವಿಯಿಂದ ವೀಣಾ ಪುರೋಹಿತ್ ಅಂತ ಹೇಳಿ ಮಾತಾಡ್ತಾ ಇರೋದು. ಈಗ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಕಿರಣ್ ಗುರೂಜಿ ತತ್ವಮಸಿ ಆಶ್ರಮ ಏನಿದೆ ಅಲ್ಲ, ನಾನು ಅಲ್ಲಿ ಸುಮಾರು ಈಗ ಮೂ ನಾಲ್ಕು ತಿಂಗಳಿಂದ ಹೋಗಿ ಬರ್ತಾ ಇದ್ದೀನಿ. ದೀಪಾವಳಿಗಿಂತ ಮೊದಲಿಂದನೂ ಹೋಗಿ ಬರ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೆ ಅಂತಂದರೆ, ನನಗೆ ಮನಸ್ಸು ಸಮಾಧಾನ ಇರಲಿಲ್ಲ. ಎಲ್ಲ ಇತ್ತು, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ದುಡ್ಡಿದೆ, ಎಲ್ಲನೂ ಇದೆ, ಆದರೆ ಮನಸ್ಸಿಗೆ ಸಮಾಧಾನ ಇರ್ತಾ ಇರಲಿಲ್ಲ. ಸೊ ಅದು ನನ್ನ ಹೆಲ್ತ್ ಮೇಲೆ ತುಂಬ ಇಂಪ್ಯಾಕ್ಟ್ ಮಾಡ್ತಾಯಿತ್ತು. ಒಂದು ಸರ್ತಿ ಯಾರೋ ಹೇಳಿದರು, ಈ ಥರ ಇದೆ, ಒಂದು ಸರ್ತಿ ಟ್ರೈ ಮಾಡು ಅಂತ ಹೇಳಿಬಿಟ್ಟು. ಆಮೇಲೆ ಅವ್ರು ಹೇಳಿದ ತಕ್ಷಣ ನಾನು ಯೂಟ್ಯೂಬಲ್ಲಿ ಎಲ್ಲ ನೋಡಿದಾಗ ನನಗೆ ಏನೋ ಒಂದು ಆಸೆ, ಭರವಸೆ ಬಂತು. ಅಂದರೆ ಇಲ್ಲಿ ಹೋದರೆ ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿಬಿಟ್ಟು. ಸೊ ನನ್ನ ತಮ್ಮ ಮೊದಲು ಹೋಗಿಬಿಟ್ಟು ಗುರೂಜಿಯಿಂದ ಆಶೀರ್ವಾದ ಪಡ್ಕೊಂಡು ಬಂದಮೇಲೆ ಅವನ ಲೈಫಲ್ಲೂ ತುಂಬ ಚೇಂಜಸ್ ಆಯಿತು.
ಕೇಳಿದ್ರಲ್ಲ ವೀಕ್ಷಕರೇ, ಕೇವಲ ಇದೊಂದೇ ಅಲ್ಲ, ರಾಜಕೀಯ ಕ್ಷೇತ್ರದಲ್ಲಿ ಏನೇ ಬದಲಾವಣೆಗಳಾಗಬೇಕಂದ್ರೂ ಕೂಡ ಅಥವಾ ರಾಜಕೀಯದಲ್ಲಿ ಏನೇ ಬೆಂಬಲ ಬೇಕಾದರೂ ಕೂಡ ತತ್ವಮಸಿ ಗುರುಪರಂಪರೆ ಆಶ್ರಮಕ್ಕೆ ಹೋಗಿ ಕಿರಣ್ ಕುಮಾರ್ ಗುರುಜಿಯವರನ್ನ ಒಮ್ಮೆ ಭೇಟಿ ಮಾಡಿದರೆ ಸಾಕು, ನಿಮ್ಮ ಎಲ್ಲ ಕಾರ್ಯ ಸಿದ್ಧಿಗಳು ಸಿದ್ಧಿಸೋದು ಶತಸಿದ್ಧ.
ಈ ಹಿಂದೆ ಅದೆಷ್ಟೋ ರಾಜಕಾರಣಿಗಳು ಈ ಕ್ಷೇತ್ರಕ್ಕೆ ಬಂದು ಗುರುಜಿಯವರ ಆಶೀರ್ವಾದವನ್ನ ಪಡೆದುಕೊಂಡು ಹೋಗಿ ರಾಜಕೀಯದಲ್ಲಿ ಇವತ್ತಿನ ದಿನ ತುಂಬಾ ಅಂದ್ರೆ ತುಂಬಾನೇ ಬಹು ಎತ್ತರಕ್ಕೆ ಬೆಳೆದು ನಿಂತಿರುವಂತಹ ಹಲವಾರು ಉದಾಹರಣೆಗಳು ಅದೆಷ್ಟೋ. ತತ್ವಮಸಿ ಗುರುಪರಂಪರೆ ಆಶ್ರಮದಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲಿ ನಡೆಯುವಂತಹ ಯುಗವನ್ನ ನೋಡುವುದೇ ಒಂದು ಅತ್ಯದ್ಭುತ. ಸಮಸ್ಯೆ ಏನೇ ಇರಲಿ, ಇಂತಹ ಯಾಗಕ್ಕೆ ಪಾಲ್ಗೊಂಡು ಗುರುಜಿರವರ ಸಲಹೆ ಮೇರೆಗೆ ಕಾರ್ಯವನ್ನ ಮಾಡಿದ್ರೆ ಯಶಸ್ಸು ಸಿದ್ಧಿಸುವುದು ಶತಸಿದ್ಧ. ವೀಕ್ಷಕರೇ, ಇನ್ನು ಲೋಕಸಭೆ ಚುನಾವಣೆ ಮುಂಚೂಣಿಯಲ್ಲಿದೆ. ದೇಶದ ಉದ್ಧಾರಕ್ಕಾಗಿ, ನಾಡು ನುಡಿಯ ಏಳಿಗೆಗಾಗಿ ಮತ್ತು ಚುನಾವಣೆಯನ್ನ ಗೆಲ್ಲಲು ಚುನಾವಣಾ ಸ್ಪರ್ಧೆಯ ಅಭ್ಯರ್ಥಿಗಳು ತುಂಬಾ ಅಂದ್ರೆ ತುಂಬಾನೇ ಪೈಪೋಟಿಯನ್ನ ಎದುರಿಸ್ತಾರೆ. ಆದರೆ ಗುರುಜಿಯವರ ಆಶೀರ್ವಾದವನ್ನ ಪಡೆದು ಒಮ್ಮೆ ಅವರನ್ನ ಭೇಟಿ ಮಾಡಿದರೆ ಸಾಕು, ನಿಮ್ಮ ಯಶಸ್ಸು ಶತಸಿದ್ಧ ಅನ್ನೋದು ಏಳ್ಗೆಯಾದವರ ಮಾತು.
ಎಂತಹದ್ದೇ ಸಮಸ್ಯೆಗಳಿರುವಂಥ ವ್ಯಕ್ತಿಗಳು ಅವ್ರ ಹತ್ರ ಹೋದರೆ, ಒಬ್ಬ ಆರೋಗ್ಯ ಸುಧಾರಣೆ ಆಗಬೇಕಾಗಿರುವಂಥ ವ್ಯಕ್ತಿ ಅಥವಾ ಸಂಪತ್ತು ಆಸ್ತಿ ಅಂತ ಕಳ್ಕೊಳ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅದನ್ನು ಪಡ್ಕೊಳ್ಬೇಕಂತ ಹೇಳಿದ್ರೆ, ಮತ್ತು ಯಾರಿಗೆ ದಾಂಪತ್ಯದಲ್ಲಿ ಸಮಸ್ಯೆ ಇದೆ ದಾಂಪತ್ಯವನ್ನು ಸರಿ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಯಾರಿಗೆಲ್ಲ ಕಲ್ಯಾಣ ಭಾಗ್ಯ ಕೂಡಿ ಬಂದಿಲ್ಲ ಆ ಒಂದು ಸಂದರ್ಭಗಳಲ್ಲಿ ಸಹಾಯ ಆಗ್ಬೇಕಂದ್ರೆ, ಮತ್ತೆ ಯಾರ ಮನಸ್ಸು ತುಂಬಾನೇ ನೆಗೆಟಿವ್ ಆಗ್ತಾ ಇದೆ, ನನಗೆ ತುಂಬಾನೇ ಸಮಸ್ಯೆಗಳು ಬರ್ತಾ ಇದೆ, ನಾನು ಯಾವ ಕಾರ್ಯಗಳಲ್ಲೂ ನಾನು ಸಿದ್ಧಿ ಮಾಡ್ಕೊಳಕ್ಕಾಗ್ತಿಲ್ಲ, ಇಂಥ ಸಮಸ್ಯೆಗಳಲ್ಲಿ ಅಷ್ಟೇ ಅಲ್ಲದೆ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಉತ್ತಮ ಒಂದು ಆ, ಆ, ಶಕ್ತಿಯನ್ನ ಕೊಡ್ತಿರ್ತಕ್ಕಂಥ ಈ ಗುರೂಜಿಯವರು ಸಾಕಷ್ಟು ಯಾಗ ಯಜ್ಞಗಳನ್ನ ಮಾಡ್ತಾ ಹೋಗ್ತಾರೆ. ಪ್ರತಿಯೊಂದು ಯಾಗಗಳಲ್ಲೂ ಕೂಡ ಅದರದ್ದೇ ಆದ ಶಕ್ತಿಯನ್ನ ಜನರು ಪಡ್ಕೊಳ್ತಾ ಇದ್ದಾರೆ.
ಅಷ್ಟೇ ಅಲ್ಲ ವೀಕ್ಷಕರೇ, ಏನೂ ಇಲ್ಲದೆ ಇದ್ದವರು ಅನೇಕ ಕಷ್ಟಗಳ ಸರಮಾಲೆಯನ್ನ ಹೊತ್ತಿ ಬಂದಂತವರು ಗುರುಜಿರವರ ಆಶೀರ್ವಾದವನ್ನ ಪಡೆದುಕೊಂಡು ಇವತ್ತು ಮೂರು ಜನ ಎಂ ಎಲ್ ಸಿ ಆಗಿದ್ದಾರೆ ಅನ್ನೋದೇ ಆಶ್ಚರ್ಯ ಮತ್ತು ಅದ್ಭುತವಾದ ಸಂಗತಿ. ಅಷ್ಟೇ ಏಕೆ, ಗುರುಜಿರವರು ಇರುವಂತಹ ಸನ್ನಿಧಿಯ ಕ್ಷೇತ್ರದ ಶಾಸಕರು ಕೂಡ ಪ್ರಬಲವಾದ ಪೈಪೋಟಿ ಇದ್ದಂತಹ ಮತಕ್ಷೇತ್ರವಾದರೂ ಕೂಡ ಗುರುಜಿರವರ ಆಶೀರ್ವಾದದಿಂದ ಇವತ್ತು ಕ್ಷೇತ್ರದ ಶಾಸಕರಾಗಿದ್ದಾರೆ ವೀಕ್ಷಕರೇ. ವೀಕ್ಷಕರೇ, ಒಂದು ವಿಚಾರವನ್ನ ನೀವು ಅರ್ಥ ಮಾಡಿಕೊಳ್ಳಲೇಬೇಕು. ಅದೇನೆಂದ್ರೆ, ಭೂತ, ಭವಿಷ್ಯತ್ ಮತ್ತು ವರ್ತಮಾನಗಳನ್ನು ಅರಿತು ತಮ್ಮ ತಪೋಬಲದಿಂದ ಅತ್ಯದ್ಭುತವಾದ ಆತ್ಮ ಶಕ್ತಿ ಚೈತನ್ಯಗಳಿಂದ ಹೇಳಿರುವ ಅದೆಷ್ಟೋ ಭವಿಷ್ಯವಾಣಿಗಳು ನಿಜವಾಗಿರುವುದು ನಮಗೆಲ್ಲ ಗೊತ್ತೇ ಇದೆ. ರಾಹು ಕೇತುಗಳನ್ನ ಒಲಿಸಿಕೊಂಡಿರುವಂತಹ ಶ್ರೀ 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 ಕಿರಣ್ ಕುಮಾರ್ ಗುರುಜಿಯವರನ್ನ ಒಮ್ಮೆ ಭೇಟಿ ಮಾಡಿದರೆ ಸಾಕು, ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗಿ ತಮ್ಮೆಲ್ಲ ಕೋರಿಕೆಗಳು ಈಡೇರುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸ್ಪರ್ಧಿಯಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಅವರ ರಾಜಕೀಯ ಭವಿಷ್ಯ ಹೇಗಿರುತ್ತೆ, ಅದೇ ರೀತಿಯಾಗಿ ಯದುವೀರ್ ಒಡೆಯರ್ ಸ್ಪರ್ಧಿಸ್ತಾ ಇರುವ ಮೈಸೂರು ಕ್ಷೇತ್ರದ ರಾಜಕೀಯ ಭವಿಷ್ಯ ಹೇಗಿರುತ್ತೆ, ಇವರಿಬ್ಬರ ಹಣಾಹಣಿ ಪೈಪೋಟಿ ಈ ಬಾರಿ ಚುನಾವಣೆಯಲ್ಲಿ ಬಿಸಿಯ ರಂಗೇರುತ್ತಾ? ಶ್ರೀ ಕಿರಣ್ ಕುಮಾರ್ ಗುರೂಜಿರವರ ಮುಂದಿನ ಸಂಚಿಕೆಯ ಕಾಲಜ್ಞಾನದಲ್ಲಿ ನಿರೀಕ್ಷಿಸಿ.